ನಮಸ್ತೆ ವೀಕ್ಷಕರೇ, Mendu News Network ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ಡ್ರಾಪ್ ನೆಪದಲ್ಲಿ ಯುವತಿ ಮೇಲೆ ರೇಪ್ಗೆ ಯತ್ನಿಸಿದವನ ಸೆರೆ. ಇಪ್ಪತ್ತೊಂದು ವರ್ಷದ ಯುವತಿಯನ್ನ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಆಕೆಯನ್ನ ಬೆತ್ತಲೆಗೊಳಿಸಿ ಅತ್ಯಾಚಾರಕ್ಕೆ ಯತ್ನಿಸಿದ್ದಾನೆ. ಈತ ಇಪ್ಪತ್ನಾಲ್ಕು ವರ್ಷದ ಮುಖೇಶ್ವರನ್ ಬಂಧಿತ ಆರೋಪಿ, ತಮಿಳುನಾಡು ಮೂಲದವನು. ಎಚ್ ಎಸ್ ಆರ್ ಲೇಔಟಲ್ಲಿ ಇಪ್ಪತ್ತೊಂದು ವರ್ಷದಿಂದ ನೆಲೆಸಿರ್ತಾರೆ. ಮಧ್ಯರಾತ್ರಿ ಒಂದು ಮೂವತ್ತಕ್ಕೆ ಪಾರ್ಟಿ ಮುಗಿಸ್ಕೊಂಡು ಈಕೆ ಸಹ ಮನೆಗೆ ಹೋಗ್ತಾ ಇರ್ತಾಳೆ. ಆಕೆಯ ಗಾಡಿ ಏನೋ ಪ್ರಾಬ್ಲಮ್ ಆಗಿ ಡ್ರಾಪ್ ಕೇಳಿರ್ತಾಳೆ. ಇನ್ನು ಈತ ಕೂಡ ಪಾರ್ಟಿ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇರ್ತಾನೆ. ಹೋಗುವಂತಹ ಸಂದರ್ಭದಲ್ಲಿ ಡ್ರಾಪ್ ಕೇಳಿದ ಯುವತಿ, ಈತನು ಚೆನ್ನಾಗಿ ಕುಡಿದಿರ್ತಾನೆ. ಆ ಒಂದು ಅಮಲಿನಲ್ಲಿ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡೋಗಿ ಅತ್ಯಾಚಾರಕ್ಕೆ ಯತ್ನಿಸಿರ್ತಾನೆ. ವೀಕ್ಷಕರೇ, ಈಗ ಯೂತ್ಸ್ ಅಂತ ಏನು ಹೇಳ್ತೀವಿ, ಇವ್ರಿಗೆ ಈ ಒಂದು ಪಾರ್ಟಿ ಅನ್ನೋದು ಎಲ್ಲ ಒಂದು ಕಡೆ ಹುಚ್ಚು. ಪ್ರತಿನಿತ್ಯ ಪ್ರತಿ ವಾರ ವೀಕೆಂಡ್ ಆದರೆ ಸಾಕು ಪಾರ್ಟಿಗಳಂತೆ ಈ ರೀತಿ ಹೋಗ್ತಾ ಇರ್ತಾರೆ. ಆದರೆ ಇನ್ನೊಬ್ಬರ ಹತ್ರ, ಅಂದರೆ ಪರಿಚಯ ಇಲ್ಲದೆ ಇರೋರ ಹತ್ರ ನಾವು ಡ್ರಾಪ್ ತಗೊಳ್ಳೋದಾಗಲಿ, ಅವರನ್ನು ಮಾತಾಡ್ಸೋದಾಗಲಿ, ಅದರಲ್ಲೂ ಮಧ್ಯರಾತ್ರಿ ಮಧ್ಯರಾತ್ರಿ ಒಂದೂವರೆ ಸಮಯ ಅಂದರೆ ಗಾಂಧೀಜಿಯವರು ಹೇಳಿದರು, ಯಾವಾಗ ಹೆಣ್ಣು ಮಕ್ಕಳು ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೇಲೆ ಒಂಟಿಯಾಗಿ ಓಡಾಡ್ತಾರೆ ಆವಾಗ ನಮಗೆ ಸ್ವತಂತ್ರ ಸಿಕ್ಕಂಗೆ ಅಂತ. ಆದರೆ ನಮಗಿನ್ನೂ ಸ್ವತಂತ್ರ ಸಿಕ್ಕಿಲ್ಲ, ಆ ರೀತಿಯಾದಂಥ ಸ್ವತಂತ್ರ ಇದುವರೆಗೂ ಸಿಕ್ಕಿಲ್ಲ, ಮುಂದೆ ಸಿಗೋದು ಇಲ್ಲ ಮೇ ಬಿ. ಮಧ್ಯರಾತ್ರಿ ಹೆಣ್ಣು ಮಕ್ಕಳು ಧೈರ್ಯವಾಗಿ ಒಂಟಿಯಾಗಿ ಓಡಾಡುವಂತಹ ಸ್ವತಂತ್ರ ಸಿಗ್ತಾ ಇಲ್ಲ. ಈಗಿನ ವಿದ್ಯಮಾನಗಳನ್ನ ನೋಡ್ತಾ ಹೋದ್ರೆ ಪ್ರತಿದಿನ ಪ್ರತಿಯೊಂದು ಕಡೆ ಯಾವುದಾದ್ರೂ ಒಂದು ಕಡೆ ಅತ್ಯಾಚಾರ, ಕೊಲೆ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಈ ರೀತಿಯಾದ ಪ್ರಕರಣಗಳು ಬರ್ತಾನೆ ಇರ್ತವೆ, ನಾವು ನೋಡ್ತಾನೆ ಇರ್ತೀವಿ. ಈ ರೀತಿ ಇರುವಾಗ ಯಾವ ರೀತಿಯಾಗಿ ಹೆಣ್ಣು ಮಕ್ಕಳು ಮಧ್ಯರಾತ್ರಿ ಓಡಾಡೋಕ್ಕೆ ಸಾಧ್ಯ? ಒಂದು ಹೆಣ್ಣು ಮಧ್ಯರಾತ್ರಿ ಅಷ್ಟು ಧೈರ್ಯವಾಗಿ ಓಡಾಡ್ತಾಳೆ ಅಂದರೆ, ಆತನ ಹತ್ರ ಅವಳು ಡ್ರಾಪ್ ತಗೊಳ್ತಾಳೆ ಅಂದರೆ ಆತನ ಮೇಲಿರುವಂತಹ ನಂಬಿಕೆ. ಆದರೆ ಆತ ಅದನ್ನು ಉಳಿಸ್ಕೊಂಡಿಲ್ಲ, ಏನೋ ಒಂದು ರೀತಿ ಕುಡ್ದಿರೋ ಅಮಲು ಅಂತ ಹೇಳ್ತಾರಲ್ಲ ಹಾಗೆ. ಈಕೆ ಕೂಡ ಆರ್ಮಿ ಅಧಿಕಾರಿಯ ಪುತ್ರಿ, ಮತ್ತು ಓದಿರುವಂತಹ ಹುಡುಗಿ ಕೂಡ ಬಿ ಬಿ ಎ ಅಂತಿಮ ವರ್ಷದಲ್ಲಿ ವ್ಯಾಸಂಗ ಮಾಡ್ತಿರ್ತಾಳೆ. ಪಾರ್ಟಿ ಮುಗಿಸ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆ. ಆದರೆ ಹೆಣ್ಮಕ್ಳಾಗಿ ನಮಗೆ ನಮ್ಮ ಬಗ್ಗೆ ಸ್ವಲ್ಪ ಆದರೂ ಭಯ ಇರಬೇಕು. ಅಷ್ಟು ಧೈರ್ಯವಾಗಿ ಆ ಒಂದು ಮಧ್ಯರಾತ್ರಿಯಲ್ಲಿ ಓಡಾಡ್ತೀವಿ ಅಂದರೆ ಎಷ್ಟು. ಇನ್ನು ಅದೇ ಹೇಳಿದ್ನಲ್ಲ ನಾನು ಈಗ ತಾನೇ, ಆ ರೀತಿಯಾದಂತಹ ಸ್ವತಂತ್ರ ನಮಗಿನ್ನೂ ಸಿಕ್ಕಿಲ್ಲ. ಗಂಡು ಮಕ್ಕಳು ಅಷ್ಟೇ, ಒಂದು ಹೆಣ್ಣು ಮಧ್ಯರಾತ್ರಿಯಲ್ಲಿ ಒಂದು ಗಂಡಿನ ಹತ್ರ ಡ್ರಾಪ್ ತಗೋತಿದ್ದಾಳೆ ಅಂದರೆ ಆ ಕ ಆತನ ಮೇಲಿರುವಂತಹ ಆಕೆಗೆ ನಂಬಿಕೆ, ನನ್ನ ಅಣ್ಣನೋ ತಮ್ಮನೋ ಅಂತ. ಅದನ್ನು ಗಂಡು ಮಕ್ಕಳು ಆ ರೀತಿ ಯಾರೂ ನೋಡ್ತಾ ಇಲ್ಲ. ಒಂದು ರೀತಿ ಹೇಳ್ಬೇಕಂದ್ರೆ ಗಂಡೂ ಇದನ್ನು ಸರಿಪಡಿಸ್ಕೊಬೇಕು, ಇನ್ನು ಹೆಣ್ಣು ಮಕ್ಕಳಾಗಿ ನಾವು ಕೂಡ ಸರಿಪಡಿಸ್ಕೊಳ್ಬೇಕು. ಈಕೆ ಎಲ್ಲಿ ಆ ಹುಡುಗ ದಾರಿ ತಪ್ಪಿ ಮತ್ತೊಂದು ರೂಟು ಕರ್ಕೊಂಡು ಹೋಗ್ತಾನೆ, ಆಗ ಎಚ್ಚೆತ್ಕೊಂಡ ಈಕೆ ತನ್ನ ಸ್ನೇಹಿತರಿಗೆ ಲೊಕೇಶನ್ಗಳನ್ನು ಕಳಿಸ್ತಾ ಬರ್ತಾಳೆ. ಗಾಡಿ ಹೋಗುವಂತಹ ರೂಟ್ ಏನಿದೆ ಆ ಒಂದು ರೂಟ್ಗಳನ್ನು ಸ್ನೇಹಿತರಿಗೆ ಲೊಕೇಶನ್ಗಳನ್ನ ಕಳಿಸಿ ಆ ಒಂದು ಸಂದರ್ಭದಲ್ಲಿ ಆಕೆಯನ್ನು ಆ ಸ್ನೇಹಿತರೇ ಉಳಿಸಿರ್ತಾರೆ. ಆಕೆಯನ್ನು ಬೆತ್ತಲಾಗಿ ನಿಲ್ಲಿಸಿ, ಈತ ಕೂಡ ಬೆತ್ತಲಾಗಿ ನಗ್ನವಾಗಿ ನಿಲ್ಲಿಸಿರ್ತಾನೆ. ಎಷ್ಟು ಅಮಾನವೀಯ ಅಲ್ವಾ, ಎಷ್ಟು ದುಃಖಕರ ಆಗುತ್ತೆ ಈ ರೀತಿಯ ಘಟನೆಗಳನ್ನು ಪ್ರತಿಯೊಂದು ಕಡೆ ಯಾವುದಾದ್ರೂ ಒಂದು ಭಾಗದಲ್ಲಿ ಪ್ರತಿಯೊಂದು ದಿನಾನೂ ಕೂಡ ಈ ರೀತಿಯಾದಂತಹ ಪ್ರಕರಣಗಳನ್ನ ನಾವು ನೋಡ್ತಾನೆ ಇರ್ತೀವಿ. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ದೌರ್ಜನ್ಯ, ಕೊಲೆ, ಈ ರೀತಿ ಪ್ರಕರಣಗಳು ಪ್ರತಿದಿನ ಆಗ್ತಾನೆ ಇದ್ದಾವೆ. ಇನ್ನು ಆಕೆಯ ಸ್ನೇಹಿತರು ಆಕೆಯನ್ನು ಉಳಿಸಿದ್ದಾರೆ. ಗಾಡಿ ನಂಬರ್, ವೆಹಿಕಲ್ ಆಕೆ ಎಲ್ಲಿ ಡ್ರಾಪ್ ತಗೊಳ್ತಾಳೆ ಅಲ್ಲಿಂದ ಹಿಡಿದು ನೆಕ್ಸ್ಟ್ ಯಾವ ಪ್ರದೇಶಕ್ಕೆ ಹೋಗಿರ್ತಾರೆ ಅಲ್ಲಿವರೆಗೂ ಇರುವಂತಹ ಒಂದು ಸಿ ಸಿ ಟಿ ವಿ ಫುಟೇಜ್ಗಳನ್ನು ಕಲೆಕ್ಟ್ ಮಾಡಿ ಪೊಲೀಸರು ಆ ಒಂದು ಗಾಡಿ ನಂಬರ್ನ ನೋಟ್ ಮಾಡಿಕೊಂಡು ಒಂದೇ ದಿನದಲ್ಲಿ ಆತನನ್ನು ಬಂಧಿಸಿದ್ದಾರೆ. ಬಂಧಿಸಿದ್ದಾರೆ ಓಕೆ, ಆದರೆ ನಾನು ಪ್ರತಿ ಸಾರಿ ಹೇಳೋದಿಷ್ಟೇ, ಬಂಧಿಸ್ತಾರೆ, ಯಾವುದೋ ಒಂದು ಪುಟ್ಟ ಶಿಕ್ಷೆ ಕೊಡ್ತಾರೆ, ಅವ್ರನ್ನ ಹಾಗೆ ಬಿಟ್ಟು ಕಳಿಸ್ತಾರೆ. ಎಲ್ಲೋ ಒಂದು ಕಡೆ ಗಂಡು ಮಕ್ಕಳಿಗೆ ಇದೇ ರೀತಿಯಾದಂತಹ ಒಂದು ಧೈರ್ಯನೂ ಸಹ ಇರ್ಬೋದು. ಏನು ಮಾಡ್ತಾರೆ, ಕರ್ಕೊಂಡು ಹೋಗ್ತಾರೆ, ಒಂದು ನಾಲ್ಕು ಬಾರಿಸ್ತಾರೆ, ಇಲ್ಲ ಒಂದು ಕೇಸ್ ಹಾಕ್ತಾರೆ, ಕಳಿಸ್ತಾರೆ, ಇಷ್ಟೇ ಅನ್ನೋ ಧೈರ್ಯ ಗಂಡು ಮಕ್ಳಿಗೂ ಸಹ ಇದೆ ಅನಿಸುತ್ತೆ. ಅದಕ್ಕೆ ಪ್ರತಿ ಬಾರಿ ನಾನು ಹೇಳ್ತಾ ಇರ್ತೀನಿ, ಒಂದು ತಪ್ಪಾದಾಗ ಶಿಕ್ಷೆಗಳನ್ನು ಕೊಡಿ, ಕಠಿಣ ಶಿಕ್ಷೆಯನ್ನು ಕೊಡಿ. ಆ ಶಿಕ್ಷೆಯನ್ನು ನೋಡಿ ಮತ್ತೊಬ್ಬರು ಆ ತಪ್ಪನ್ನು ಮಾಡೋದಿಕ್ಕೆ ಯೋಚನೆ ಕೂಡ ಮಾಡಬಾರ್ದು, ಆ ರೀತಿಯಾದಂಥ ಶಿಕ್ಷೆ ಕೊಡಿ ಅಂತ. ಸೊ ಈಗಲೂ ಸಹ ಒಂದೇ ದಿನಕ್ಕೆ ಬಂಧಿಸಿದ್ದಾರೆ ನಮ್ಮ ಪೊಲೀಸರು. ಸೊ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳೋಣ. ಹೆಣ್ಣು ಮಕ್ಕಳು ಒಂದು ಕಿವಿ ಮಾತು ಏನಂದರೆ, ಈ ರೀತಿಯಾಗಿ ಮಧ್ಯರಾತ್ರಿಗಳಲ್ಲಿ ನೀವು ಓಡಾಡುವಾಗ ನಿಮ್ಮದೇ ಆದಂತಹ ಸೇಫ್ಟಿ ಇರಲಿ, ನಿಮ್ಮ ಬಗ್ಗೆ ನಿಮಗೆ ಗಮನ ಇರಲಿ. ಪ್ರತಿ ಸಾರಿ ಪೊಲೀಸರಾಗಿರಬಹುದು, ಸರ್ಕಾರ ಆಗಿರಬಹುದು, ನಿಮ್ಮ ತಂದೆ ತಾಯಿ ಆಗಿರಬಹುದು, ನಿಮಗೆ ಕಿವಿ ಮಾತು ಹೇಳ್ತಾನೆ ಇರ್ತಾರೆ, ಹುಷಾರು ಹುಷಾರು, ಗೊತ್ತಿಲ್ದಿರುವವ್ರನ್ನ ಮಾತಾಡ್ಸುವಾಗಲಿ ಮತ್ತೊಂದಾಗಲಿ ಅದ್ರ ಬಗ್ಗೆ ಎಚ್ಚರ ವಹಿಸಿ ಅಂತ. ಸೊ ಇನ್ನು ಮುಂದೆ ಆದರೂ ತಂದೆ ತಾಯಿಗಳು ಅಷ್ಟೇ, ಮಕ್ಕಳು ಅಷ್ಟೇ, ಈ ರೀತಿ ಘಟನೆಗಳಾಗದಂತೆ. ನಾವು ಆ ಮಧ್ಯರಾತ್ರಿಲಿ ಹೋಗಿಲ್ಲ ಅಂದರೆ ಈ ರೀತಿ ಘಟನೆ ನಡೀತಾನೆ ಇರಲಿಲ್ಲ. ಹಾಗಾಗಿ ಹೆಣ್ಣುಮಕ್ಳು ಸ್ವಲ್ಪ ಎಚ್ಚರದಿಂದ ಇರಿ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ವಿಶೇಷ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.